ಶೆಡ್ ಅಣ್ಣ ಇದು?
ಸರ್, ಈಗ ನಾವು ಕೆಳಗಡೆ ನಾವು ಅಲ್ಲಿ ಗೀರ್ ಹಸುಗಳು ಇರೋ ಶೆಡ್ ಬಂದು ನಂದಿನಿ ನಿಲಯ ಅಂದ್ಬಿಟ್ಟು, ಆ ಗೀರು ಮತ್ತು ಸಾಯಿವಾಲ್ ಅಲ್ಲಿರುತ್ತೆ.
ಹ್ಮ್. ಹಾ ಹಾ. ಹ್ಮ್.
ಇದು ಸುರ್ಬಿ ನಿಲಯ ಅಂದ್ಬಿಟ್ಟು.
ಸುರ್ಬಿನೆಲ್ಲ.
ಹಾಂ, ಇದರಲ್ಲಿ ಹಾಲು ಕೊಡುವಂಥ ಹಸುಗಳು ಈ ಶೆಡ್ಡಲ್ಲಿ ಕಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್. ಹಾ. ಹ್ಮ್.
ಏನು ನಮ್ಮಲ್ಲಿ ಹೌದು, ಈಗೇನು ಹಾಲು ಕೊಡೋವಂಥ ಹಸುಗಳಿದೆ ಅದ್ರ ಕರುಗಳೆಲ್ಲವೂ ಈ ಥರ ಒಂದು ಬ್ಯಾರಿಗೇಡ್ ಮಾಡಿ ಇದರಲ್ಲಿ ಬಿಟ್ಟಿರ್ತೀವಿ ಸಂಜೆ 4 ಗಂಟೆವರೆಗೂ.
ಇವೆಲ್ಲ ಕರು. ಹ್ಮ್ ಹ್ಮ್. ಹಾ ಹಾ. ಹ್ಮ್ ಹ್ಮ್
ನಂತರ ಇದನ್ನು ಶೆಡ್ ಒಳಗಡೆ ಹಾಕ್ತೀವಿ.
ಹ್ಮ್. ಎಲ್ಲ ತಳಿನೂ ಮಿಕ್ಸ್ ಇದೆಯಲ್ಲ ಇದರಲ್ಲಿ?
ಹೌದು,
ಹೌದು.
ಇದರಲ್ಲಿ ಕಾಂಕ್ರೇಜ್ದು ಕರು ಇದೆ, ಹಳ್ಳಿ ಕರುದು ಕರು ಇದೆ, ಮಲ್ನಾಡು ಗಿಡ್ಡದು ಕರು ಇದೆ.
ಹಾ. ಹೌದೌದು. ಹ್ಮ್. ಇದು ಹಳ್ಳಿಕಾರ್.
ಹಾಂ, ಇದು ಹಳ್ಳಿ ಕರು.
ಹ್ಮ್. ಸರಿ.
ಏಯ್ ಓಯ್,
ಹುಲ್ಲೆಲ್ಲ ಕಟ್ ಮಾಡಿ ಈ ತರ ಸ್ಟಾಕ್ ಮಾಡೋದು.
ಹೌದು, ಇಲ್ಲಿ ಈ ಸುರ್ಬಿ ನಿಲಯದಲ್ಲಿ ಸುಮಾರು ಒಂದು 80 ಹಸುಗಳಷ್ಟು ನಾವು ಇಲ್ಲಿ ಕಟ್ತೀವಿ.
ಹ್ಮ್. ಹಾ. ಹ್ಮ್. ಕಟ್ತೀರ.
ಈಲಾಗಿರೋದು ಮತ್ತು ಹಾಲು ಕೊಡೋ ಅಂಥ ಹಸುಗಳು ಇದರಲ್ಲಿ ಇರುತ್ತೆ.
ಹ್ಮ್ ಹ್ಮ್.
ಇದಕ್ಕೆ ಹಸಿ ಮೇವು ಈ ಥರ ಚಾಪ್ ಕಟ್ರಲ್ಲಿ ಕೆಳಗಡೆ ತೋರಿಸಿರೋದ್ರಲ್ಲಿ ಚಾಪ್ ಕಟ್ರಲ್ಲಿ ಕಟ್ ಮಾಡಿ ಅದನ್ನು ಒಂದೊಂದು ಹಸುಗೆ ಇಷ್ಟಿಷ್ಟು ಹುಲ್ಲನ್ನ ಹಾಕಿ, ಇದು ಒಂದು ಟೈಮ್ಗೆ.
ಹಾ ಹಾ. ಹ್ಮ್ ಹ್ಮ್. ಒಂದು ಟೈಮ್ಗೆ.
ಹಾಂ, ಒಟ್ಟು 3 ಟೈಮ್ ಹಾಕ್ತೀವಿ.
ಹಾ. ಈಗ ಎಲ್ಲೋಗಿದಾವ? ಅಲ್ಲಿದಾವ?
ಇಲ್ಲಿ ಹಾಂ, ಹಾಲು ಕೊಡೋ ಅಂಥದ್ದೆಲ್ಲವೂ ಈ ಶೆಡ್ಡು ಕ್ಲೀನಿಂಗ್ ಆಗೋವರೆಗೂ ಹೊರಗಡೆ ಬ್ಯಾರಿಗೇಡಲ್ಲಿ ಇರುತ್ತೆ ಬಿಸಿಲಲ್ಲಿ.
ಅಲ್ಲಿದಾವೆ. ಹಾ ಹಾ ಹಾ.
ನಂತರ ಇದನ್ನು ಒಳಗಡೆ ಕಟ್ತೀವಿ.
ಕಟ್ಟೋದು. ಹೌದು. ಹ್ಮ್, ಸರಿ. ಇವು ಒಂದೊಂದು ಯಾಕೆ ಒಳಗಡೆನೆ ಇದಾವೆ ಇವು?
ಯಾವುದು? ಅದು ಕರು ಹಾಕಿದೆ, ಕಾಂಕ್ರೇಜ್ ಅದು, ನಮ್ಮ ರಾಜಸ್ಥಾನ್ ಬ್ರೀಡ್ ಅದು.
ಕರು ಹಾಕಿದೆ. ಹೌದೌದು. ಹಾ ಹೌದು.
ಇದು ನಿನ್ನೆ ಕರು ಹಾಕಿರೋ ಅಂಥದ್ದು.
ಹ್ಮ್.
ತುಂಬ ರ್ಯಾಶ್ ಇರುತ್ತೆ ಕರು ಹಾಕಿದಾಗ.
ಹಾ. ಇದೇನು ಇಷ್ಟೊಂದು ರ್ಯಾಶ್ ಇದೆ?
ಅಲ್ಲ, ಅದು ಕರು ಹಾಕಿದಾಗ ಹಾಗೆ ಎಲ್ಲವೂ ಮುಟ್ಟಕ್ಕೆ ಕೊಡಲ್ಲ ಅದು.
ಹಾ ಹೌದೌದು ಹೌದು. ಮುಟ್ಟಕ್ ಹೋಗ್ತಾರೆ ಅಂತ. ಹಾ.
ಹೇ,
ಏಯ್. ಹ್ಮ್, ಬನ್ನಿ.
ಇದು ರಾಟಿ ಬ್ರೀಡು.
ಹಾ
ಇದು ಬಂದು ನಮ್ಮ ಆಂಧ್ರ ಒಂಗೋಲು.
ಹಾ. ಇದು ಆಂಧ್ರದಲ್ಲಿ ಒಂಗೋಲು ಅಂತ.
ಹಾಂ, ಒಂಗೋಲು ಅಂತ ತಳಿ, ಆ ಒಂಗೋಲು ಬ್ರೀಡ್ ಇದು.
ಹಾ. ಹ್ಮ್. ಇದು ಎಷ್ಟು ಕಾಮಧೇನು.
ಇದ್ರ ಹೆಸರು ಕಾಮಧೇನು ಅಂದ್ಬಿಟ್ಟು.
ಹ್ಮ್. ಹಾಲು ಎಷ್ಟು ಕೊಡುತ್ತಣ್ಣ ಇದು?
ಇದು ಅಲ್ಲಿನ ವಾತಾವರಣಕ್ಕೂ ಒಂದು 4 ಲೀಟ್ರು ಕೊಡುತ್ತೆ, ಇಲ್ಲಿ ನಮ್ಮ ವಾತಾವರಣಕ್ಕೆ ಒಂದು 3 ಲೀಟ್ರಷ್ಟು ಬರುತ್ತೆ.
ಹಾ ಹಾ. 3 ಲೀಟ್ರ್ ಅಂದ್ರೆ ಅಲ್ಲೇ ಚಂದನ ಇದಕ್ಕೆ, ಅಲ್ಲಿ ಬಿಸಿಲು.
ಹೌದು, ಅಲ್ಲಿನ ಪ್ರದೇಶಕ್ಕೆ ಅದು ವಾತಾವರಣಕ್ಕೆ ಅದು ಹೊಂದ್ಕೊಂಡಿರುತ್ತೆ.
ಹೌದೌದು. ಹ್ಮ್, ಕರೆಕ್ಟ್.
ಅದೇ ಥರ ಅದು ಇದು ಬಂದು ನಮ್ಮ ಬೀದರ್, ಹಾಂ, ಗುಲ್ಬರ್ಗ, ಬೀದರು ಆ ಕಡೆ ಅಂತ ಬ್ರೀಡ್ ಇದು, ದೇವ್ನಿ ಅಂದ್ಬಿಟ್ಟು.
ಹ್ಮ್. ಬೀದರ್. ಹ್ಮ್. ಹಾ ಹಾ ಹಾ. ದೇವ್ನಿ.
ಹಾಂ
ಕರೆಕ್ಟ್. ಹ್ಮ್. ಇದು ಕರು ಹಾಕಿದ್ಯಾ?
ಹಾಂ, ಕರು ಹಾಕಿ.
ಹ್ಮ್, ಚೆನ್ನಾಗಿದೆ. ನಮ್ಮ ಕರ್ನಾಟಕದ ತಳಿನೇ ಇದು.
ಹೌದು,
ಹಾ ಸರಿ.
ಈ ಹಾಲು ಕೊಡುವಂಥ ಹಸುಗಳು ಏನಿದೆ ಇದೆಲ್ಲವೂ ಬಿಸಿಲಲ್ಲಿ ಒಂದು 2ರಿಂದ 3 ತಾಸು ಅದು ಬಿಸಿಲಲ್ಲಿ ಇರಬೇಕು.
ಹಾಂ ಹ್ಞೂ ಹಾಂ ಹ್ಞೂ ಇದು ಬಿಸಿಲಲ್ಲಿ ಇರ್ಬೇಕು.
ಹೌದು.
ಹಾಂ ಹಾಂ
ನಂತರ ಇದು ಶೆಡ್ ಎಲ್ಲ ಕ್ಲೀನ್ ಆದಮೇಲೆ ಎರಡು ಕೆಲಸ ಪರ್ಸಸ್ಸು ಆಗುತ್ತೆ.
ಹ್ಞೂ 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 ಹೌದು,
ಒಂದು ಶೆಡ್ ಕ್ಲೀನಿಂಗು ಆಗುತ್ತೆ, ಒಂದು ಹಸುಗೆ ಬಿಸಿಲು ಆಗುತ್ತೆ.
ಬಿಸಿಲು ಆಗುತ್ತೆ. ಹೌದೌದು. ಇವೆಲ್ಲ ಹಾಲು ಕೊಡೋ ಅಂತ ಹಸು.
ಹೌದು
ಹ್ಞೂ ಸರಿ. ಅವು ಇನ್ನು ಈಗ ಕರು ಹಾಕಿರೋದು.
ಹೌದು, ಅದು ಕರು ಹಾಕಿರೋ ಅಂಥದ್ದು.
ಹಾಂ
ಒಂದು 2-3 ದಿನ ಆಗಿದೆ ಕರು ಹಾಕಿ.
ಹಾಂ
ಒಂದು ದೇವನಿದು, ಒಂದು ಹಳ್ಳಿ ಕರುದು.
ಹ್ಞೂ ಹಳ್ಳಿಕಾರ್. ಆ ಕಡೆ ಹಳ್ಳಿಕಾರ್.
ಹೌದು, ಅಲ್ಲ ಇದು ಹಳ್ಳಿ ಕರು.
ಹ್ಞೂ ಈ ಕಡೆ ಹಳ್ಳಿಕಾರ್.
ಹೌದು,
ಹ್ಞೂ
ಅದು ಬಂದು ದೇವನಿ.
ದೇವನಿ. ಹೌದು. ಹ್ಞೂ ನಾವು ಇವು ಎಲ್ಲ ಆಯಕ್ ಬರಲ್ಲ ಇವು. ಇವು ಅವು ಆಯಕ್ ಬರಲ್ಲ.
ಏಯ್, ರ್ಯಾಶ್ ಇದ್ದೇ ಇರುತ್ತೆ, ಕರು ತಗೊಂಡೋಗ್ತೀವಿ ಅಂತ.
ಹಾಂ ಹಾಂ ಇದು ಮಾತ್ರ ಆಯಕ್ ಬರಲ್ಲ ಹಳ್ಳಿ
ಇದು ಹಳ್ಳಿ ಕರು ನಮ್ಮ ಕಡೆ, ನಮ್ಮ ಸೈಡ್ದು ಅದು ಇರುತ್ತೆ ರ್ಯಾಶು.
ನಮ್ದು. ಹಾ, ಯಾವ್ದೋ ಒಂದಿರುತ್ತೆ.
ಏನಾ ಚಿನ್ನೋ? ಹಾ, ಏನಮ್ಮ?
ಹ್ಮ್ ಹ್ಮ್ ಬನ್ನಿ.
ಮತ್ತೆ ಮುಂದೆ ಇನ್ನೊಂದು ಕಾವೇರಿ ನಿಲಯ ಅಂತ ಇದೆ, ಅಲ್ಲಿ ಮಲೆನಾಡು ಗಿಡ್ಡ ಅಲ್ಲಿದೆ, ಅಲ್ಲಿ ನಾನು ತೋರಿಸ್ತೀನಿ.
ಹ್ಮ್ ಹೌದು. ಹಾ ಸರಿ ಆಯ್ತು.
ಬುಲ್ಸ್ ಇದೆ,
ಇದು ಬುಲ್ಸು, ಅದು ಯಾವ್ದು ಬುಲ್ಸ್?
ಅದು ಗೀರ್ ಬುಲ್ಲು
ಅದ್ಯಾಕೆ ಸ್ವಲ್ಪ ಡೌನ್ ಆಗಿದೆ?
ಡೌನ್ ಆಗಿದೆ, ಸ್ವಲ್ಪ ವೀಕ್ ಇರೋದ್ರಿಂದ ನಾವು ಅದಕ್ಕೆ ಸ್ವಲ್ಪ ಫುಡ್ ಯಥೇಚ್ಛವಾಗಿ ಕೊಟ್ಟು ಡೆವಲಪ್ ಮಾಡ್ತಾ ಇದ್ದೀವಿ.
ಹಾ ಹಾ ಹ್ಮ್ ಹೌದಾ? ಸರಿ ಆಯ್ತು, ಹಂಗೆ ಬನ್ನಿ.
ಹಂಗೆ ಹೋಗೋಣ.
ಬೆಳಗ್ಗೆ ನೋಡಿವಿ, ಯಾಕೆ ವೀಕ್ ಆಗೈತಲ್ಲ ಓರಿ ಅಂತ. ಹ್ಮ್ ಇದು ಕಾವೇರಿ ನಿಲಯ.
ಹಾಂ,
ಇದರಲ್ಲಿ ಯಾವ ತರ ಇರ್ತವೆ?
ಮಲೆನಾಡು ಗಿಡ್ಡ ಇದೆ.
ಮಲೆನಾಡು ಗಿಡ್ಡ ಅಂದ್ರೆ ಚಿಕ್ಕವು, ಅಂದ್ರೆ ಹೈಟ್ ಕಡಿಮೆ ಇರ್ತವೆ.
ಹೌದು ಹೌದು, ಈ ಧರ್ಮಸ್ಥಳ, ಸಿರ್ಸಿ, ಶಿವಮೊಗ್ಗ ಕಡೆ ಇರುವಂಥ ತಳಿ.
ಹಾ ಹೌದು, ತಳಿ. ಹೌದು.
ಹ್ಞೂ. ಇವೊಂಥರ ಚಿಕ್ಕದಾಗಿರ್ತವೆ.
ಇದು ಶಿವಮೊಗ್ಗ ಮತ್ತು ಧರ್ಮಸ್ಥಳ, ಸಿರ್ಸಿ ಈ ಕಡೆ ಇರುವಂಥ ಆ ಭಾಗದ ಒಂದು ತಳಿ ಮಲ್ನಾಡ್ ಗಿಡ್ಡ ಅಂದ್ಬಿಟ್ಟು.
ಹಾಂ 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 ಹಾಂ. ಹ್ಞೂ ಹ್ಞೂ. ತಳಿ, ಹೌದು. ಹಾಂ.
ಅದರಲ್ಲಿ ಪುಗ್ನೂರ್ದು ಒಂದು ಬುಲ್ಲಿದೆ ನಮ್ಮಲ್ಲಿ.
ಪುಂಗನೂರು.
ಹಾಂ, ಇದು ಆಂಧ್ರದು, ವಿಜಯವಾಡ ಮತ್ತು ರಾಜಮಂಡ್ರಿ ಕಡೆ ಇರುವಂಥ ತಳಿ ಪುಂಗ್ನೂರು ಅಂತ ಅದರ ಹೆಸರು.
ಹಾಂ, ಹೌದು. ಹಾಂ, ಹೌದೌದು ಹೌದೌದು. ತಳಿ, ಹೌದು. ಹಾಂ ಹಾಂ.
ಅದರ ಬುಲ್ಲಿದು
ಹೆಚ್ಚಿಗೆ ಹೈಟ್ ಬೆಳೆಯಲ್ಲ.
ಬೆಳೆಯಲ್ಲ.
ಅದೇ ಆ ಮುಖ ನೋಡಿ.
ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಇದರ ಹಾಲಿಂದ ಅಭಿಷೇಕ ಮಾಡ್ತಾರೆ ಪ್ರತಿದಿನ ಪುಂಗನೂರು ಹಸುವಿಂದ.
ಹಾಂ. ಇದು ಇದರಲ್ಲಿ, ಹೌದು. ಹ್ಞೂ ಹಾಂ.
ಇವತ್ತಿಗೂ ಅಲ್ಲಿನ ಲೋಕಲ್ ತಳಿ ಅದೇ.
ಹ್ಞೂ
ಹಾಗಾಗಿ ಅದರ ಹಾಲೇ ಅಭಿಷೇಕಕ್ಕೆ ಬಳಸ್ತಾರೆ ವೆಂಕಟರಮಣ ಸ್ವಾಮಿ ಅವ್ರಿಗೆ.
ಹ್ಞೂ. ಅಷ್ಟೇ, ಇನ್ನೆಲ್ಲ ಕರು.
ಹಾಂ, ಇನ್ನು ಕರು ಇದೆ ಅದರದ್ದು.
ಹಾಂ.
ಇನ್ನು ಮಿಕ್ಕಿದ್ದೆಲ್ಲವೂ ಮೇಯಕ್ಕೆ ಹೋಗಿದೆ.
ಪುಂಗನೂರು ಇದೊಂದೇನ ಇರೋದು?
ಇದು ಮತ್ತೆ ಮೇಲ್ಗಡೆ ಒಂದು ಕರು ಒಂದು ತಾಯಿ ಇದೆ, ಎರಡು.
ಹಾಂ. ಹ್ಞೂ ಹ್ಞೂ.
ಇನ್ನು ಮಿಕ್ಕಿದ್ದು ಮಲ್ನಾಡ್ ಗಿಡ್ಡ ಏನು ಹೋರಿಗಳಿದೆ, ಮತ್ತು ನಮ್ಮ ಸಂರಕ್ಷಣೆಯಲ್ಲಿ ಇರುವಂಥ ಹಸುಗಳು ಎಲ್ಲವೂ ಮೇಲಿಗೆ ಕಳಿಸ್ತೀವಿ.
ಹಾಂ. ಹ್ಞೂ
ಬೆಳಿಗ್ಗೆ 11 ಗಂಟೆಗೆ ಹೋಗಿ ಸಂಜೆ 4 ಗಂಟೆಗೆ ವಾಪಸ್ ಬರುತ್ತದು.
ಹ್ಞೂ. ಅಂದರೆ ಮೇಯ್ಲಿಕ್ಕೆ ಬೆಟ್ಟ.
ಹೌದು, ನಮ್ಮ ಪಕ್ಕದಲ್ಲಿ 400 ಎಕರೆಯಷ್ಟು ಫಾರೆಸ್ಟ್ ಇದೆ. ಆ ಫಾರೆಸ್ಟಲ್ಲಿ ಎಲ್ಲವೂ ಮೇಯ್ಕೊಂಡು ಮತ್ತೆ ನಮ್ಮ ಗೋಶಾಲೆಗೆ ಕರ್ಕೊಂಬರ್ತಾರೆ.
ಹಾಂ. ಹ್ಞೂ.
ಗೋಪಾಕ್ ಇವರು ನಮ್ಮ ಕೆಲಸದವರು ಕರ್ಕೊಂಬಂದು ಮತ್ತೆ ಅದನ್ನು ಕಟ್ಟಾಕಿ ಹಿಂಡಿ ಬೂಸ ಹಾಕಿ ಅದಕ್ಕೆ ಹುಲ್ಲು ಕೊಡ್ತೀವಿ.
ಇವರು. ಹ್ಞೂ ಹ್ಞೂ ಹ್ಞೂ
ಮತ್ತೆ ಒಣಹುಲ್ಲು, ಅಲ್ಲಿ ಹಸಿ ಹುಲ್ಲು ಮೇಯ್ಕೊಂಬರುತ್ತೆ, ಇಲ್ಲಿ ಒಣಹುಲ್ಲು ಸ್ವಲ್ಪ ಕೊಡ್ತೀವಿ ಅದ್ರ ಜೊತೆಗೆ.
ಹ್ಞೂ
ಇದೇ ಥರ ಬ್ರೀಡ್ ಡೆವಲಪ್ಮೆಂಟ್ಗೆ 4 ತಳಿ ನಾವು ವಿಂಗಡಣೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದು ಕಾಮಧೇನು ಶೆಡ್ ಅಂತ ತೋರಿಸ್ತೀನಿ. ಆ ಶೆಡ್ಡಲ್ಲಿ ಹಳ್ಳಿಕರಿದೆ, ದೇವ್ನಿ ಇದೆ, ಗೀರ್ ಇದೆ, ಕಾಂಕ್ರೇಜ್ ಇದೆ.
ಹ್ಞೂ ಹ್ಞೂ
ಇಷ್ಟು ತಳಿನ ನಾವು ಈಗ ಡೆವಲಪ್ ಮಾಡ್ತಾ ಇದ್ದೀವಿ, Breed development.
ಹ್ಞೂ. ಡೆವಲಪ್ಮೆಂಟ್. ಹ್ಞೂ. ಅಂದರೆ ಇದು.
ಅದನ್ನು ಮಾಡಿ ನಂತರ ಅದನ್ನು ರೈತರಿಗೆ ಇದನ್ನು ತಿಳಿಸ್ಬೇಕು.
ಹ್ಞೂ. ಹಾಂ. ಹ್ಞೂ
ಒಂದು ನಾಟಿ ಹಸುವಿನಲ್ಲೂ ನಾವು ಬದುಕ್ಬೋದು.
ಹ್ಞೂ
ಅದರಿಂದ ಬರೀ ಹಾಲ್ಗೋಸ್ಕರನೇ ಇವತ್ತು ಜೆರ್ಸಿ HFಗಳಿಗೆ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಇವತ್ತು ನಾವು ನಾಟಿ ಹಸುವಿನಲ್ಲೂ ಗೊಬ್ಬರ ಆಗಿರ್ಬೋದು, ಅದರದ್ದು ಗೋಮೂತ್ರ ಆಗಿರ್ಬೋದು, ಅದರ ಹಾಲಾಗಿರ್ಬೋದು, ಇಷ್ಟರಲ್ಲೇ ಒಬ್ಬ ರೈತ ಬದುಕ್ಬೋದು.
ಹ್ಞೂ. ಹೌದು, ಬದುಕ್ಬೋದು.
ಇವತ್ತು ಏನಾಗೋಗ್ಬಿಟ್ಟಿದೆ ತಲೆಯಲ್ಲಿ, ನಾವು ಹಾಲ್ಗೋಸ್ಕರನೇ ಸೀಮೆ ಹಸು ಕಟ್ಕೊಂಡ್ಬಿಟ್ಟಿದ್ದಾರೆ ಜನ.
ಹ್ಞೂ. ಹೌದೌದು.
ಅದು ಬರೀ ಹಾಲ್ಗೋಸ್ಕರನೇ ಅಂದರೆ ನಮ್ಮ ದೇಶಿ ತಳಿಗಳು ಏನಾಗಬೇಕು ಇವತ್ತಿನ ದಿನಗಳಲ್ಲಿ?
ಹ್ಞೂ. ಏನಾಗಬೇಕು ದಿನಗಳಲ್ಲಿ? ಹೌದು,
ಇವತ್ತು ಯಾವುದೇ ಸೀಮೆ ಹಸು ಗಂಜಲ ಆಗಿರ್ಬೋದು, ಹಾಲಾಗಿರ್ಬೋದು, ಒಳ್ಳೇದಲ್ಲ.
ಒಳ್ಳೇದಲ್ಲ.
ಅದು ಗೋರ್ಮೆಂಟ್ ಕಡೆಯಿಂದಾನೇ A1 milk ಅಂತ ಅವ್ರು ಕೊಟ್ಟಿದ್ದಾರೆ.
ಹ್ಞೂ.
ನಮ್ಮದು A2 milk.
A2 milk.
ಹಾಂ, ನಮ್ಮ ಹಾಲಲ್ಲಿ ಮೆಡಿಷನ್ ಗುಣ ಇದೆ, ತುಪ್ಪದಲ್ಲಿ ಗುಣ ಇದೆ.
ಹೌದು. ಹ್ಞೂ
ನಮ್ಮ ಬೆಣ್ಣೆಯಲ್ಲಿ ಮೆಡಿಸಿನ್ ಮಾಡ್ತಾರೆ ಆಯುರ್ವೇದಿಕಲ್ಲಿ, ಮತ್ತು ಗಂಜಲಾನ ಕ್ಯಾನ್ಸರ್ಗೆ ಬಳಸ್ತಾರೆ.
ಹ್ಮ್ ಹೌದು.
ಈ ಥರ ಹಲವಾರು ಉಪಯೋಗ ಇದೆ ನಮ್ಮ ನಾಟಿ ಹಸುಗಳಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಇದನ್ನು ನಾವು ರೈತರಿಗೆ ತಿಳಿಸ್ಬೇಕು ಅಂತ ನಮ್ಮ ಉದ್ದೇಶ.
ಹೌದು. ಹ್ಮ್. ಆದ್ರೆ ಇದರಲ್ಲಿ ಹೆಚ್ಚಿಗೆ ಆದಾಯ ಬರಲ್ಲ, ಅದಕ್ಕೆ ಅವ್ರ ರೈತರು ಹಿಂದೆ ಮುಂದೆ.
ಅಲ್ಲ, ಅದನ್ನೇ ನಾವು ಈಗ ಒಂದು ಹಸು, ನಾಟಿ ಹಸು ಸಾಕಿದ್ರೆ 1 ಲೀಟ್ರ್ ಇಲ್ಲ 2 ಲೀಟ್ರ್ ಕೊಡ್ತಾರೆ ಅಂತ ರೈತ ಏನು ಮಾಡ್ತಾನೆ, ಅದನ್ನು ಮಾರಾಕ್ ಬಿಡ್ತಾರೆ.
ಹಾಂ. ಹ್ಮ್. ಹೌದು.
ಮಾರಾಕಿ ಸೀಮೆ ಹಸು ತರ್ತಾರೆ. ಆದರೆ ನಾಟಿ ಹಸುವಿನ ಹಾಲಲ್ಲೂ ಇವತ್ತು 1 ಲೀಟ್ರ್ ಹಾಲು ಬಂದು ನಿಮಗೆ 100ರಿಂದ 120 ರೂಪಾಯಿ ಬೆಂಗಳೂರಲ್ಲಿ ಮಾರಾಟ ಆಗ್ತಾ ಇದೆ.
ಹ್ಮ್ ಹ್ಮ್
1 ಲೀಟ್ರ್ ಗೋಮೂತ್ರ ಬಂದು 15 ರೂಪಾಯಿ ಥರ ಮಾರಾಟ ಮಾಡ್ತಾ ಇದೀವಿ ನಾವು.
ಹ್ಮ್ ಹ್ಮ್
ಗೊಬ್ಬರನ 1 kg ಗೊಬ್ಬರನ 35 ರೂಪಾಯಿ ಥರ ನಾವು ಇಲ್ಲಿ ಮಾರಾಟ ಮಾಡ್ತಾ ಇದೀವಿ. ಅದೇ ಥರ ಒಬ್ಬ ರೈತ ಮನೆಯಲ್ಲಿ ಇಟ್ಕೊಂಡ್ರೆ ಒಂದು ಹಸುನ ಅದರಿಂದ ಏನೇನು ಮಾಡ್ಬೋದು ಆ ಥರ ಇಲ್ಲಿ ನಾವು ತರಬೇತಿ ಕೊಡ್ತೀವಿ ಮುಂದಿನ ದಿನಗಳಲ್ಲಿ ರೈತರಿಗೆ.
ಹ್ಮ್ ಹ್ಮ್. ಮುಂದಿನ ದಿನಗಳು. ಹ್ಮ್
ಅದನ್ನು ಇಲ್ಲಿ ಎಲ್ಲ ತಿಳ್ಕೊಂಡೋಗಿ ಅವರು ಆ ಮನೆಯಲ್ಲಿ ಹಸುನ ಸಾಕಬೇಕು. ಮತ್ತು ಸೀಮೆ ಹಸುವಲ್ಲೂ ನೀವು ಉಳುಮೆ ಮಾಡೋಕ್ಕಾಗಲ್ಲ, ಸಾಲು ಹೊಡೆಯೋಕ್ಕಾಗಲ್ಲ.
ಹ್ಮ್ ಆಗಲ್ಲ. ಹ್ಮ್.
ಅವತ್ತಿಂದ ಇವತ್ತಿನವರೆಗೂ ಸಾಲು ಹೊಡೆಯೋದಕ್ಕೆ ನಮ್ಮ ಹಳ್ಳಿಕರ ಹಸುಗಳೇ ಬೇಕು, ನಾಟಿ ಹಸುಗಳೇ.
ಬೇಕು. ಹ್ಮ್
ಹಾಗಾಗಿ ಮುಂದಿನ ದಿನಗಳಲ್ಲಿ ಅದನ್ನು ಅವ್ರಿಗೆ ತಿಳಿಸಿದಾಗ ಇದೇ ನಮ್ಮ ಲೈಫು ಅಂದ್ಬಿಟ್ಟು ಮತ್ತೆ ಅವರು ಮತ್ತೆ ದೇಶಿ ಹಸುಗಳಿಗೆ ಬರಬೇಕು.
ಹ್ಮ್. ಬರ್ಬೇಕು. ಹೌದು.
ಇದು ನಮ್ಮ ಉದ್ದೇಶ, ಮಾಧವ ಸೃಷ್ಟಿ ರಾಷ್ಟ್ರೋತ್ಥಾನದ ಉದ್ದೇಶ ಇದು.
ಹ್ಮ್ ಹ್ಮ್. ಇದು.
ಅದು ನಂತರ ನಮ್ಮ ಬ್ರೀಡ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ.
ಹ್ಮ್
ನಾವೇನಿಲ್ಲಿ ಸ್ವಾವಲಂಬಿ ಗೋಶಾಲೆ ಆಗಬೇಕು 2025ಕ್ಕೆ ನಾವು ಮಾಡಬೇಕು ಅಂತ ನಮ್ಮ ಉದ್ದೇಶ ಇರೋದ್ರಿಂದ ನಾವು ತಳಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಓರಿಗಳನ್ನ ರೆಡಿ ಮಾಡ್ತೀವಿ, ರೈತರಿಗೆ ಅದನ್ನು ಕೊಡ್ತೀವಿ.
ಹ್ಮ್
ಇಷ್ಟು ದಿನ ನಾವು ರೈತರಿಗೆ ಉಚಿತವಾಗಿ ಎತ್ತುಗಳನ್ನ ಕೊಡ್ತಾ ಇದ್ವಿ, ಈಗ ಅದನ್ನು ಸ್ಟಾಪ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಇದು ಬ್ರೀಡ್ ಡೆವಲಪ್ಮೆಂಟ್ಗೆ ಹಸುಗಳು ನಾನು ತೋರಿಸ್ತೀನಿ ಈಗ.
ಹ್ಮ್.
ಕಾಮಧೇನು ನಿಲಯ ಅಂತ ಇದೆ, ಅಲ್ಲಿ ನೋಡುವ.
ಸರಿ, ಆಯ್ತು.
ಅದು ಬೆಲ್ಲ, ಇದು ಬೆಲ್ಲ, ಇದು ಉಪ್ಪು,
ಇದು ಯಾಕೆ ಕೊಡ್ತಾ ಇದ್ದೀರಾ ಬೆಳಿಗ್ಗೆ?
ಇದು ಸೈಂಧವ ಲವಣ ಉಪ್ಪು ಅಂದ್ಬಿಟ್ಟು.
ಯಾವುದು? ಹಾಂ.
ಇದು ಪಾಕಿಸ್ತಾನ್ ಬಾರ್ಡ್ರಲ್ಲಿ ಸಿಗುತ್ತೆ.
ಸಿಗುತ್ತೆ. ಹಾಂ ಹಾಂ ಹಾಂ.
ಹಾಂ, ಇದು ನಾವು ತಿನ್ಬೋದು, BP sugar ನಮಗೂ ಬರಲ್ಲ ಅದು ತಿಂದರೆ.
ಹ್ಮ್
ಅದು ನ್ಯಾಚುರಲ್ಲು ಭೂಮಿಯಲ್ಲಿ ಸಿಗುವಂಥ ಉಪ್ಪು ಅದು.
ಹ್ಮ್ ಹ್ಮ್.
ಇದು ಬಂದು ಬೆಲ್ಲ.
ಬೆಲ್ಲ.
ಏನು ವಿಸಿಟರ್ಸ್ ಬರ್ತಾರೆ ಅವ್ರು ಕೊಟ್ಟಿರೋಂಥ ಬೆಲ್ಲ ಅದು ಅಲ್ಲಿ ಇಟ್ಟಿರ್ತಾರೆ, ಅದು ನೆಕ್ಕೊಳುತ್ತೆ ಹಸು.
ಹಾಂ ಹಾಂ. ಹೌದೌದು. ಹ್ಮ್ ಹ್ಮ್.
ಅದು ಉಪ್ಪು, ಅದು ಬೆಲ್ಲ.
ಸರಿ.
ಅದು ಉಪ್ಪು ಏನು ರೇಟ್ ಇರುತ್ತೆ ಸರ್?
ಅದು ಒಂದು 40 ರೂಪಾಯಿನೇ ಇದೆ KG.
ಹ್ಮ್.
ಇಲ್ಲೇ ಸಿಗುತ್ತಲ್ಲ?
ಗಂದಿಗೆ ಅಂಗಡಿಯಲ್ಲೆಲ್ಲ ನಿಮಗೆ ಸಿಗುತ್ತೆ.
ಸಿಗುತ್ತಲ್ಲ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ.
ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ.
ಗ್ರಂಥಿಗೆ ಅಂಗಡಿಯಲ್ಲಿ 100 ರೂಪಾಯಿ ಕೆಜಿ. ಹ್ಮ್.
ಇಲ್ಲ, ಕಡಿಮೆ ಇದೆ.
ಕಡಿಮೆ ಇದೆಯಾ?
ಇದು ಇದು ಅದು ಸುಮ್ಮನೆ.
ಇದು ನಮ್ಮ ಸಂರಕ್ಷಣೆಯಲ್ಲಿರುವಂಥ ವಯಸ್ಸಾಗಿರುವಂಥ ದನಗಳು.
ಹಾಂ. ಹ್ಮ್
ಇದೆಲ್ಲವೂ ಅಲ್ಲಿ ಒಂದು ಜಾಗದಲ್ಲಿ ಅದು ಮೇಯಕ್ಕೆ ಹೋಗಲ್ಲ, ಹೋದಾಗ ಅದಕ್ಕೆ ಸುಸ್ತು ಅಲ್ಲೇ ಕೂತ್ಕೊಂಡ್ಬಿಡುತ್ತೆ, ಮತ್ತೆ ಹೋಗಿ ನಾವು ಕರ್ಕೊಂಬರ್ಬೇಕು.
ಹ್ಮ್ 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 ಹ್ಮ್
ಹಾಗಾಗಿ ನಾವೊಂದು ಕೊಠಡಿ ಥರ ಮಾಡಿ ಬ್ಯಾರಿಗೇಡಲ್ಲಿ ಅಲ್ಲೇ ಹುಲ್ಲ ನೀರು ಎಲ್ಲ ವ್ಯವಸ್ಥೆ ಮಾಡಿರ್ತೀವಿ.
ಹ್ಮ್ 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 ಹ್ಮ್.
ಹಾಗಾಗಿ ಅದು ಅಲ್ಲೇ ಇರುತ್ತೆ.
ಅಲ್ಲೇ ಇರುತ್ತೆ.
ಹಾಂ,
ಹ್ಮ್.
ಅದು ಹಿಂಗೆ ಬಂದಿತ್ತು, ಅದನ್ನು ಕಟ್ಟಾಕಿದ್ದೀವಿ
ಹಾಂ. ಹ್ಮ್.
ನೋಡಿ. ಇದು ಬಂದು ಕಾಂಕ್ರೇಜ್ ತಳಿ ಅಂದ್ಬಿಟ್ಟು ನಮ್ಮ ರಾಜಸ್ಥಾನ್ ಬ್ರೀಡು.
ಹಾಂ. ಹ್ಮ್ ಹ್ಮ್.
ಇವೆಲ್ಲವೂ ಇವಾಗ ಹಾಲು ಕೊಡೋ ಅಂಥವು.
ಹಾಲು ಕೊಡೋ ಅಂತ ಇವೆಲ್ಲ.
ಹಾಂ, ಈಗೆಲ್ಲವೂ ಸುರಭಿ ನಿಲಯಕ್ಕೆ ಇದು ಹೋಗುತ್ತೆ.
ಹಾಂ ಹಾಂ. ಎಲ್ಲ ಹೋಗುತ್ತಾ?
ಹಾಂ, ಇದು ಯಾವ್ದು ಹಾಲು ಕೊಡುತ್ತೆ ಅಷ್ಟು ಮಾತ್ರ ಹೋಗುತ್ತೆ, ಇನ್ನು ಮಿಕ್ಕಿದ್ದೆಲ್ಲವೂ ಬ್ರೀಡ್ ಡೆವಲಪ್ಮೆಂಟ್ ಕರು ಅಲ್ಲೇ ಇರುತ್ತೆ.
ಹಾಂ. ಕರು, ಇದ್ರ ಕರು ಎಲ್ಲಿದೆ? ಅಲ್ಲೇ ಇದೆ.
ಹಾಂ,
ಹ್ಮ್. ಓ ವಾ, ಜಾಸ್ತಿ ಇದಾವ ಇಲ್ಲಿ.
ಇದು ಕಾಮಧೇನು ನಿಲಯ
ಒಂದು ನಿಮಿಷ ಇರಿ. ಹ್ಞೂ, ಹೇಳಿ.
ಸರ್. ಇದು ಕಾಮಧೇನು ನಿಲಯ ಅಂದ್ಬಿಟ್ಟು ಬ್ರೀಡ್ ಡೆವಲಪ್ಮೆಂಟ್ಗೆ ಅಂತ ಹೇಳಿದ್ನಲ್ಲ, ಅದೇ ಶೆಡ್ ಇದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ 4 ಭಾಗ ಮಾಡಿದ್ದೀವಿ.
ಹ್ಮ್
ಒಂದು ಕಡೆ ಒಂದು ಭಾಗದಲ್ಲಿ ಕಾಂಕ್ರೇಜ್ ತಳಿ ಇದೆ, ರಾಜಸ್ಥಾನ್ ಬ್ರೀಡು.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಕಡೆ ಗೀರ್ ಇದೆ, ಗುಜರಾತ್ ಬ್ರೀಡು. ಇನ್ನೊಂದು ಹಳ್ಳಿಕರು,
ಹಳ್ಳಿಕಾರು.
ಇನ್ನೊಂದು ಕಡೆ ನಮ್ಮ ದೇವನಿ ಬ್ರೀಡ್ ಇದೆ.
ಹ್ಮ್
ಇದು ಶೆಡ್ಡಲ್ಲಿ 4 ವಿಂಗಡಣೆ ಮಾಡಿದ್ದೀವಿ.
ಹ್ಮ್.
ಇದರಲ್ಲಿ ಹಸುಗಳನ್ನ ಡೆವಲಪ್ ಮಾಡ್ತಾ ಇದೀವಿ.
ಡೆವಲಪ್.
ಒಂದೊಂದು ಭಾಗದಲ್ಲಿ ಒಂದೊಂದು ತಳಿ.
ಹ್ಮ್. ಜಾಗ ಚೆನ್ನಾಗಿದೆ. ಅಲ್ಲಿ ನೆರಳು ಬೇಕಂದ್ರೆ ಅಲ್ಲಿ ಹೋಗ್ತವೆ, ಬಿಸಿಲು ಬೇಕಂದ್ರೆ ಇಲ್ಲಿ ಬರ್ತವೆ.
ಹೌದು, ಇಲ್ಲಿ ಬರುತ್ತೆ. ಮತ್ತು ಅಲ್ಲೂ ಕಟ್ತೀವಿ, ಇಲ್ಲೂ ಮೇವು ಹಾಕ್ತೀವಿ.
ಹಾ, ಇಲ್ಲೂ.
ನೀರು ಮಧ್ಯದಲ್ಲಿ ಇರುತ್ತೆ ಕುಡಿಲಿಕ್ಕೆ, ಅದು ನೀರು ಕುಡಿಯುತ್ತೆ.
ಹ್ಞೂ, ನೀರು. ಹ್ಮ್ ಹ್ಮ್
ಇದು ಪೂರ್ತಿ ರೌಂಡಾಗಿ ಮಾಡಿ ಮತ್ತು ಇಲ್ಲಿ ಗೋವರ್ಧನಗಿರಿ ಅಂದ್ಬಿಟ್ಟು ಒಂದು ಕೃಷ್ಣನ ಸ್ಥಾಪನೆ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಆ ಸುತ್ತಲೂ ಹಸುಗಳು, ಮಧ್ಯದಲ್ಲಿ ಕೃಷ್ಣ ಇರಬೇಕು ಅನ್ನೋ ಒಂದು.
ಹ್ಮ್. ಹೌದೌದು. ಹ್ಮ್, ಎಷ್ಟು ಚೆನ್ನಾಗಿದೆ ನೋಡೋದು. ವಿಸಿಟರ್ಸು ತುಂಬಾ ಜನ ಬರ್ತಾರಲ್ವ?
ಬರ್ತಾ ಇರ್ತಾರೆ.
ಹಾ.
ಚೆನ್ನಾಗಿದೆ. ಇದು ಯಾವ ತಳಿ ಸರ್ ಅದು?
ದೇವ್ನಿ ನಮ್ಮ ಬೀದರು, ಗುಲ್ಬರ್ಗ ಆ ಕಡೆ ಇರುವಂಥ ತಳಿ.
ದೇವನಿ ಬೀದರ್. ಹ್ಞೂ. ತಳಿ. ಹ್ಞೂ. ಇದು ಒಂದೇ ಒಂದು ವರಿ.
ಇದರಲ್ಲಿ ಹಳ್ಳಿಕಾರು ಓರಿನ ಇಲ್ಲಿ ಸಪ್ರೇಟಾಗಿ ಕಟ್ಟಿದ್ದೀವಿ.
ಹಾಂ.
ಈಗ ಆ ಕಡೆ ಕಟ್ತಾರೆ, ಮತ್ತೆ ಆ ಕಡೆ ಕ್ಲೀನಿಂಗ್ ನಡೀತಾ ಇತ್ತು, ಹಾಗಾಗಿ ಈಗ ಮತ್ತೆ ಆ ಕಡೆ ಕಟ್ತಾರೆ.
ಹ್ಞೂ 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 ಹ್ಞೂ. ಇವೆಲ್ಲ ಕರು ಹಾಕಿರೋ ಹಸುನ ಇವು?
ಇದರಲ್ಲಿ ಕರು ಹಾಕಿರೋ ಅಂಥದ್ದು ಅಲ್ಲಿ ಕೆಳಗಡೆ ಇರುತ್ತೆ, ಈಲಾಗಿರೋದು ಮತ್ತು ಪಡ್ಡೆಗಳು ಆ ಥರ ಹಸುಗಳು ಇಲ್ಲಿರುತ್ತೆ.
ಹಾಂ. ಹ್ಞೂ. ಇಲ್ಲಿರುತ್ತೆ. ಹ್ಞೂ. ಇದೇನು ಸರ್ ಇದು ವಿಚಿತ್ರವಾಗಿದೆ?
ಯಾವುದು
ಸೆಂಟ್ರಲ್ಲಿ ಏನಿದೆ ಅಲ್ಲಿ?
ಅಲ್ಲ, ಏನೂ ಇಲ್ಲ, ಅದು ನೀರಿಗೆ ಅಂತಾನೆ ಮೊದಲು ಮಧ್ಯದಲ್ಲಿ ಒಂದು ಗಿಡ ಹಾಕಬೇಕು.
ಹ್ಞೂ. ಹಾಂ.
ದೊಡ್ಡದಾಗಿ ನೆರಳು ಬಂದರೆ ಕೆಳಗಡೆ ನೆರಳು ಆಗುತ್ತೆ, ನೀರು ಕುಡಿಲಿಕ್ಕೂ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಮಾಡಿ ಅದನ್ನು ಮಾಡಿರೋ ಅಂಥದ್ದು.
ಹೌದೌದು. ಹ್ಞೂ. ಹೌದೌದು. ಹಾಂ. ಗಿಡ ಹಾಕಿಲ್ಲ.
ಗಿಡ ಹಾಕಿದ್ವಿ, ಇವು ಉಳಿಸ್ಲಿಲ್ಲ, ಎಲ್ಲ ತಿಂದಾಕ್ಬಿಟ್ವು.
ಹಾಂ. ಓ ಹೌದು.
ಹಾಗಾಗಿ ಅದನ್ನು ಮತ್ತೆ ಕಟ್ ಮಾಡಿ ಮಧ್ಯದ ಮಾತ್ರ ಅದು ನೀರು ಕೊಳ ಅಂತ ಮಾಡ್ಕೊಂಡು ಇದು ಮಿಕ್ಕಿದ್ದೆಲ್ಲ ತೆಗ್ದಾಕ್ಬಿಟ್ವಿ.
ಹಾಂ. ತೆಗ್ದಾಕ್ಬಿಟ್ಟಾರ. ಹೌದು.
ಎರಡು ಸೈಡ್ ನಾಲ್ಕು ಸೈಡು ಅದೇ ಥರ ಮಾಡಿದ್ವಿ.
ಹಾಂ ಹಾಂ.
ಆ ಥರ ಸುಣ್ಣ ಹೊಡೆದು ನೀರಿಗೆ ಕ್ಯಾಲ್ಶಿಯಮ್ ಅದಕ್ಕೆ ಸಿಗುತ್ತೆ.
ಹ್ಞೂ. ಈಗ ಸೆಂಟ್ರಲ್ಲಿ ಏನಾದರೂ ಹಾಕ್ಬಿಟ್ರೆ ತಂತಿ ಥರ ಅದು ಗಿಡ ಮುಟ್ಟಲ್ಲ, ಹೈಟ್ ಬೆಳೀತು.
ಹಾಂ ಹೌದು,
ಹ್ಞೂ ಹ್ಞೂ. ಎಲ್ಲ ಇದೇನಣ್ಣ ಇದು ಈ ಥರ ಇದೆ?
ಇದು ರೈತರು ಆ ಥರ ಇರೋದ್ರಿಂದ, ಗೂನ್ ಬೆನ್ ಆಗಿರೋದ್ರಿಂದ ಹಳ್ಳಿಕರಿಗೆ ಅವರು ರೈತರು ಅಲ್ಲಿ ಹಳ್ಳಿಯಲ್ಲಿ ಸಾಕೋಕ್ಕಾಗಲಿಲ್ಲ ಅಂದ್ಬಿಟ್ಟು ತಂದು ಇಲ್ಲಿ ಬಿಟ್ಟಿದ್ದಾರೆ ನಮ್ಗೆ.
ಹಾಂ ಹಾಂ ಹಾಂ. ಹ್ಞೂ. ಹಾಂ, ನೋಡಿ ಮುಖ ನೋಡಿದ್ರೆ ಚೆನ್ನಾಗೈತೆ, ಆದರೆ ಅದು ಬೆನ್ನಿನ ಮೇಲೆ ಯಾಕೆ ಹಂಗಾಯ್ತು?
ಚೆನ್ನಾಗಿದೆ.
ಹ್ಞೂ. ಹುಟ್ಟುವಾಗ ಹೆಂಗೆ ಹುಟ್ಟಿತ್ತಾ?
ಹೌದು, ಅದು ಇನ್ನೊಂದಿದೆ ಅಲ್ಲಿ, ಮೂತಿ ಸ್ವಲ್ಪ ಸೊಟ್ಟಗಿದೆ ನೋಡಿ, ಅಲ್ಲಿದೆ ನೋಡಿ.
ಹ್ಞೂ. ಹೌದಾ? ಎಲ್ಲಿ? ಹ್ಞೂ, ಅದೇನು ಡಿಫ್ರೆಂಟ್ ಆಗಿದೆ, ಹೋಗೋಕ್ಕಾಗಲ್ವಾ ಅಲ್ಲಿ?
ಹಾಂ, ಅದು ಅಲ್ಲಿ ಹುಟ್ಟವಾಗೆ ಆ ಥರ ಹುಟ್ಟಿರೋ ಅಂಥದ್ದು.
ಹಾಂ.
ಹಾಗಾಗಿ ಅದನ್ನು ಇಲ್ಲೇ ಬೇಡ, ಹಂಗೆ ಅಲ್ಲಿ ಹಂಗಸಿ ಹೋಗ್ಬೋದು ಬನ್ನಿ.
ಅಲ್ಲಿ ಹೋಗೋಕ್ಕಾಗಲ್ವಾ? ನಡಿ ನೋಡೋಣ. ಅದು ಹಳ್ಳಿಕಾರೇನೆ, ಅದೇನು ಡಿಫ್ರೆಂಟ್ ಆಗಿದೆ.
ಹೌದು,
ಇವು ಈ ಕಾಂಕ್ರೇಜ್ ಆಯಕ್ ಬರಲ್ವಾ? ಒಳ್ಳೆ ಹೈಟು, ನೋಡಕ್ಕೆ ಭಯಂಕರವಾಗಿರ್ತವೆ.
ಇಲ್ಲ ಆಯುತ್ತೆ, ಬಟ್ ಹೊಸಬ್ರು ನೋಡಿದಾಗ ಆ ಥರ ಗಲಾಟೆ ಮಾಡುತ್ತೆ, ಹಳಬ್ರಿಗೆ ಆ ಥರ ಏನು ಗಲಾಟೆ ಮಾಡಲ್ಲ ಅದು.
ಹ್ಮ್. ಹಾ ಹಾ. ಮಾಡಲ್ಲ. ಹ್ಮ್. ಹಂಗೆ ಹಾಕಂಬ.
ಏಯ್,
ಅದ್ಯಾಕೆ ಹಂಗಾಡುತ್ತ?
ಅದು ಕಟಾಕ್ತೀವಿ ಅಂತ.
ಹ್ಮ್ ಹ್ಮ್.
ಏಯ್ ಬಸವಾ, ಯಾಕೆ?
ಎಷ್ಟು ವರ್ಷದ ಅಣ್ಣ ಇದು?
ಇದು ಬಂದು ನಿಮಗೆ 4 ವರ್ಷ ಇದೆ ಇದಕ್ಕೆ.
4 ವರ್ಷ. ಹ್ಮ್. ನಾಲ್ಕಲ್ಲಿ ಇರುತ್ತಾ?
ಇಲ್ಲ, ಎರಡಲ್ಲು.
ಎರಡಲ್ಲು. ಹ್ಮ್. ಬ್ರೀಡಿಂಗ್ ಪರ್ಪಸ್ಗೆ ಇದೆ.
ಹೌದು, ಬುಲ್ಲಿದು.
ಹ್ಮ್ ಹ್ಮ್
ಜಾತ್ರೆ ಸಿಕ್ಕಾಪಟ್ಟೆ ಜನ ಬರ್ತಾರಲ್ವ ಅಣ್ಣ ನೋಡಿ.
ಹ್ಮ್. ಎಲ್ಲ ಹಳ್ಳಿಕಾರೆ ಅನ್ಸುತ್ತೆ. ಹ್ಮ್ ಹ್ಮ್
ಹೌದು, ಒಂದು ಭಾಗದಲ್ಲಿ ಒಂದೇ ತಳಿ. ಈ ಥರ ರೈತರು ಹುಟ್ಟಿದಾಗ ಅದನ್ನು ಮನೆಯಲ್ಲಿ ಸಾಕಲ್ಲ, ಹಾಗಾಗಿ ಅದನ್ನು ಗೋಶಾಲೆಗಳಿಗೆ ಕೊಟ್ಬಿಡ್ತಾರೆ.
ಹ್ಮ್. ಹೌದೌದು. ಅಲ್ಲ, ಸಾಕಿದ್ರೆ ಏನಾಗುತ್ತೆ ಅದು?
ಅದೇನೋ ಅವರು ಇದು
ಹೌದು. ಹ್ಮ್ ಹ್ಮ್. ಆದ್ರೂ ಚೆನ್ನಾಗೈತೆ ಆರೋಗ್ಯ ಎಲ್ಲ.
ಚೆನ್ನಾಗಿ ಆರೋಗ್ಯವಾಗಿದೆ, ಹಾಗಾಗಿ ಬ್ರೀಡ್ಗೆ ಚೆನ್ನಾಗಿದೆ.
ಹೆಲ್ತ್
ಅದು ಮಕ ಮಾತ್ರ ಆಗಿರೋದ್ರಿಂದ ನಾವು ಇರಲಿ ಅಂದ್ಬಿಟ್ಟು ನಾವು ಚೆನ್ನಾಗಿ ಸಾಕ್ತಾ ಇದ್ದೀವಿ.
ಹಾ, ಮುಖ ಮಾತ್ರ ಅದು ಪರವಾಗಿಲ್ಲ. ಹ್ಮ್ ಹ್ಮ್
ಮತ್ತು ಇದು ಪುಂಗ್ನೂರು ಬ್ರೀಡ್, ಇದು ಚಿಕ್ಕದು.
ಹ್ಮ್. ಹೌದು. ಹ್ಮ್. ಪುಂಗ್ನೂರು.
ಹಾಂ,
ಎದ್ದಾಳಪ್ಪ.
ನಿಮಗೆ ಗೋಶಾಲೆಗೆ ದಾನ ಕೊಡ್ಬೇಕಂತ ಇದು ಇರುತ್ತೆ.
ನಮ್ಮದೇ ಕೂತ್ಕೊಂಡಿದೆ ಅದು.
ಇವೆಲ್ಲ ಹಳ್ಳಿಕಾರೆ.
ಹೌದು,
ಹ್ಮ್.
ಎಲ್ಲವೂ ಕೆಲವು ಏಲಾಗಿದೆ, ಇನ್ನು ಮುಂದಿನ ದಿನಗಳಲ್ಲಿ ಕರು ಹಾಕುತ್ತೆ.
ಹಾ. ಹ್ಮ್ ಹ್ಮ್.
ಹಾಗಾಗಿ ಎಲ್ಲವೂ ಇಲ್ಲೇ ಕಟ್ಟಾಕಿರ್ತೀವಿ, ಬಿಸಿಲಲ್ಲಿ ಬಿಡಲ್ಲ ಜಾಸ್ತಿ.
ಹಾ.
ಒಂದೆರಡು ಅವರ್ ಬಿಡ್ತೀವಿ, ಮತ್ತೆ ಕಟ್ಟಾಕ್ಬಿಡ್ತೀವಿ.
ಫಲ ಆಗಿರೋವೆಲ್ಲ ಇಲ್ಲೇ ಇರ್ತವೆ.
ಹೌದು,
ಹ್ಮ್. ನಾವೆಲ್ಲ ಮಾಮೂಲಿ ಕರು ಹಾಕಿರೋವು.
ಹಾಂ, ಕರು ಹಾಕಿರೋವಂಥದ್ದು ಇದೆ.
ಹ್ಮ್
ಮತ್ತು ಪ್ರೆಗ್ನೆಂಟ್ ಇನ್ನು ತುಂಬ ದಿನ ಇದೆ.
ಹ್ಮ್.
ಆವಾಗ ಇನ್ನು ಅದು ಕ್ರಾಸಿಂಗ್ ಆದಮೇಲೆ ಮತ್ತೆ ಪ್ರೆಗ್ನೆಂಟ್ ಆದಾಗ ಮತ್ತೆ ಅದನ್ನು ಶೆಡ್ ಒಳಗಡೆ ಕಟ್ಟಾಕ್ತೀವಿ.
ಹಾ ಹಾ. ಶೆಡ್ ಒಳಗಡೆ ಕಟ್ಟಾಕ್ತೀವಿ. ಹ್ಮ್
ಇಷ್ಟು ನಮ್ಮ ಗೋಶಾಲೆ ಅದು.
ಹ್ಮ್
ನಂತರ ಇನ್ನೊಂದು 45 ಎಕರೆಯಲ್ಲಿ ಅರಣ್ಯ ಕೃಷಿ ಏನಿದೆ ಅದು ಒಂದು ಭಾಗ, ಇದೊಂದು ಭಾಗ, ನಮ್ಮ ಪ್ರಾಡಕ್ಟ್ ಮಾಡೋವಂಥದ್ದು ಒಂದು ಭಾಗ, ಕೃಷಿ ಮಾಡೋವಂಥದ್ದು ಒಂದು ಭಾಗ.
ಹ್ಮ್ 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 ಹ್ಮ್. ಒಂದು ಭಾಗ.
ಈ 4-5 ಭಾಗ ಈ 110 ಎಕರೆಯಲ್ಲಿ ನಾವು ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್. ಮಾಡ್ತಾ ಇದ್ದೀರ. ಹ್ಮ್.